ಸುಬ್ಬಿಗಳು ಚೆನ್ನಾಗಿದ್ದೀರಪ್ಪ? ಮೂವತ್ತೇಳು ಆದಿಕಾಂಡ ಮೂವತ್ತಾರನೇ ವಚನ. ಮಿದ್ಯಾನಿಯರು ಯೋಸೇಫನನ್ನು ಐಗುಪ್ತ ದೇಶಕ್ಕೆ ತೆಗೆದುಕೊಂಡು ಹೋಗಿ ಫರೋನ ಬಳಿಯಲ್ಲಿ ದೊಡ್ಡ ಉದ್ಯೋಗಸ್ಥನಾದ ಫರೋನಿಗೆ ಮಾರಿದರು. ಯೋಸೇಫನನ್ನು ಅವ್ರ ಅಣ್ಣ ತಮ್ಮಂದರೆ ಮಾರಿಬಿಟ್ರು. ಐಗುಪ್ತ ದೇಶಕ್ಕೆ ತೆಗೆದುಕೊಂಡು ಹೋಗಿ ಅವ್ರನ್ನ ಮಾರಿಬಿಟ್ರು. ಪ್ರೀತಿಯಿಂದ ಯೋಸೇಫನು ಬೆಳೆಸಿದನು, ನಿಲುವಟಿ ಅಂಗಿಯನ್ನು ಧರಿಸಿದನು. ಯಾಕೋಬು ದುಃಖ ಪಡ್ತಾ ಇದ್ದಾನೆ. ಇಂದಿನ ದಿವಸ ಯಾರಾದರೂ ದುಃಖ ಪಡ್ತಾ ಇದ್ದೀರಾ? ದೇವರು ನಮ್ಮನ್ನು ಬಚ್ಚಿಕ್ತಾನೆ. ಯಾವಾಗ ಕರ್ಕೊಂಬರ್ಬೇಕು ಅವಾಗೆ ಕರ್ಕೊಂಬರ್ತಾನೆ. ನನ್ನ ಮಗ ಸತ್ತನೆಂದು ಸಿಂಹವು ಸೀಳುಬಿಟ್ಟಿತೆಂದು ದರ್ಶನ ಯೋಸೇಫನಿಗೆ ದರ್ಶನವಿತ್ತು. ಆದರೆ ಯಾಕೋಬು ಅಳ್ತಾ ಇದ್ದಾನೆ. ನನ್ನ ಮಗ ಸಿಂಹವು ಸೀಳುಬಿಟ್ಟಿತು, ಅವನು ನಿಲುವುಟಂಗಿ ತಗೊಂಬಂದಿದ್ದಾರೆ, ಆ ನಿಲುವುಟಂಗಿ ನನಗೆ ದುಃಖ ದುಃಖ, ಅಳ್ತಾನೆ ಅದಾನೆ ಅಳ್ತಾನೆ ಅದಾನೆ ಅಳ್ತಾನೆ ಅದಾನೆ. ಆದರೆ ದರ್ಶನವೇನಾಯಿತು? ದರ್ಶನವು ಕನಸು ಕಂಡನು, ದರ್ಶನ ಇದೆ, ಪ್ರತ್ಯೇಕವಾದ ಆಲೋಚನೆ ಇದೆ ದೇವರಿಗೆ. ರಾಹೇಳಿಗೆ ಮಕ್ಕಳಿಲ್ಲದೆ ಎಷ್ಟೋ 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 ದಿನ ಪ್ರಾರ್ಥನೆ ಮಾಡಿ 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 ಅವರು ಮಗನನ್ನು ಹುಟ್ಟಿದ ಮೇಲೆ ಈಗ ಯಾಕೋಬು ದುಃಖ ಪಡ್ತಾ ಇದ್ದಾನೆ. ನೀರಿಲ್ಲದ ಬಾವಿಯಲ್ಲಿ ಒಗೆದರು, ಗುಂಡಿಯಲ್ಲಿಂದ ಅಣ್ಣರು ಹಾಕಿ ಊಟಕ್ಕೆ ಕೂತ್ಕೊಂಡ್ರು. ತಗ ಆಮೇಲೆ ಇಸ್ರಾಯೇಲವರು ಬ ಬರ್ತಾ ಇದ್ದಾರೆ ಅಂತ ಅವರನ್ನು ತೆಗೆದುಕೊಂಡು ಅವನನ್ನು ಮೇಕೆ ಎಳೆದುಕೊಂಡು ಅವ್ರಿಗೆ ಮಾರಿಬಿಟ್ರು. ಈಗ ಆದಿಕಾಂಡ ಮೂವತ್ತೊಂಬತ್ತು ಮೂರು ಎಲ್ಲದನೆ? ಐಗುಪ್ತನಲ್ಲಿದ್ದಾನೆ. ಐಗುಪ್ತನಲ್ಲಿ ಏನು ಮಾಡ್ತಾ ಇದ್ದಾನೆ? ಪೋತೀಫರನ ಹತ್ರ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಯೋಸೇಫನು ರೂಪದಲ್ಲಿ ಸುಂದರನಾಗಿದ್ದನು, ಭಾರಿ ಸುಂದರವಾಗಿದ್ದ.
ಮನೆ ಮೇಲೆ ಆಸ್ತಿ ಮೇಲೆ ಅಧ್ಯಕ್ಷನಾಗಿ ಇಟ್ಟಿದ್ದರಿಂದ ಅಭಿವೃದ್ಧಿ ತಂದನು. ಮನೆ ಮೇಲೆ ಆಸ್ತಿ ಮೇಲೆ ಪ್ರೊಮೋಷನ್ ಕೊಟ್ಟಿದ್ದಾನೆ. ಕೆಲಸದಿಂದ ಕೆಲಸಕ್ಕೆ, ಕೆಲಸದಿಂದ ಕೆಲಸಕ್ಕೆ. ಹೃದಯದಲ್ಲಿ ಶಾಂತಿ ಸಿಕ್ತು. ಯಾರಿಗೆ? ಯೋಸೇಫನಿಗೆ. ಇಂದಿನ ದಿವಸ ನಿಮಗೆ ಶಾಂತಿ ಬೇಕು ಅಂದರೆ ಯೇಸು ಕ್ರಿಸ್ತನನ್ನು ಪ್ರಾರ್ಥನೆ ಮಾಡಿರಿ. ಯೇಸು ಕ್ರಿಸ್ತನ ಮೇಲೆ ನೀವು ಹೃದಯ ಭಾರವನ್ನು ಇಡ್ರಿ. ಯೇಸು ಕ್ರಿಸ್ತನಿಂದ ಆಶೀರ್ವಾದ ತೆಗೆದುಕೊಳ್ಳ್ರಿ. ಯೇಸು ಕ್ರಿಸ್ತನ ಪ್ರೀತಿಯನ್ನು ನಾವು ಕಣ್ಣಾರ ನೋಡಿದ್ದೀವಿ. ಸಿಲುಬೆಗೆ ಹಾಕಿಸಿಕೊಂಡು ನಮಗೋಸ್ಕರ ಪ್ರಾಣ ಕೊಟ್ಟು, ಕೃಪೆ ಕೊಟ್ಟು, ದಯೆ ಕೊಟ್ಟು ನಮ್ಮನ್ನು ಇನ್ನೂ ಇನ್ನೂ ನಮ್ಮ ದೇಹವು ಬಿಟ್ಟು ಹೋದ್ಮೇಲೆ ಆತ್ಮ ಪ್ರಾಣ ಹೋಗುತ್ತೆ, ಇದು ಶರೀರವು ಮಣ್ಣಿಗೆ ಸೇರುತ್ತೆ. ಆದರೆ ನಮ್ಮ ಆತ್ಮ ದೇವರ ಹತ್ರ ಪರಲೋಕದಲ್ಲಿರಬೇಕಂದ್ರೆ ಒಂದು ಮಹಿಮ ಶರೀರವನ್ನು ಧರಿಸ್ಕೊಡುತ್ತೆ. ಈಗ ನಮ್ಮ ಹೃದಯದಲ್ಲಿ ಶಾಂತಿ ಬೇಕು ಅಂದರೆ ಯೇಸು ಕ್ರಿಸ್ತನನ್ನು ಪ್ರಾರ್ಥನೆ ಮಾಡಿರಿ. ನಿಮಗೆ ಸಮಾಧಾನ ಸಿಗುತ್ತೆ, ಆನಂದ ಸಿಗುತ್ತೆ, ಕೃಪೆ ಸಿಗುತ್ತೆ. ಮೂವತ್ತೊಂಬತ್ತು ಮೂರರಲ್ಲಿ ಆದಿಕಾಂಡ, ಯೆಹೋವನು ಯೋಸೇಫನ ಸಂಗಡವಿದ್ದು ಅವನ ಮಾಡುವ ಕೆಲಸವೆಲ್ಲ ಸಫಲ ಮಾಡುವಂತೆ ಆತನ ದಣಿಯ ತಿಳಿದು ಆತನ ಮೇಲೆ ದಯೆಯಿಟ್ಟು ಸ್ವಂತ ಸೇವಕನಾಗಿ ನೇಮಿಸಿಕೊಂಡನು. ಪ್ರೊಮೋಷನ್ ಸಿಕ್ತು. ಈಗ ಸ್ವಲ್ಪ ಬಾನಿಸತ್ವದಿಂದ ಏನು ಮಾಡಿದ್ದಾನೆ ದೇವರು? ಉಪಶಮನ ಕೊಟ್ಟಿದ್ದಾನೆ, ಆನಂದ ಕೊಟ್ಟಿದ್ದಾನೆ, ಸಮಾಧಾನ ಕೊಟ್ಟಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ, ದಯೆ ಸಿಕ್ಕಿತು. ದೇವರ ದಯ ಬೇಕಾ ನಿಮಗೆ ಒಂದಿನ ದಿವಸ? ದೇವರ ಪಾದಗಳನ್ನು ಹಿಡ್ಕೊಳ್ಳಿ. ಯೇಸು ಕ್ರಿಸ್ತನನ್ನು ಪ್ರಾರ್ಥನೆ ಮಾಡಿರಿ. ಯೇಸು ಕ್ರಿಸ್ತನಿಂದ ನಿರೀಕ್ಷಣೆ ಇಡ್ರಿ. ಯೇಸು ಕ್ರಿಸ್ತನನ್ನು ನಂಬಿಕೆ ಇಡ್ರಿ. ಅವನನ್ನು ಸ್ವಂತ ಸೇವಕನನ್ನಾಗಿ ಮಾಡಿಕೊಂಡ. ಐಗುಪ್ತಿಯಲ್ಲಿ ಬಾನಿಸಾಗಿ ಬಾಳ್ಬೇಕಾಗಿತ್ತು, ಅವನು ಸ್ವಂತ ಸೇವಕನಾಗಿ ನೇಮಿಸಿಕೊಂಡು. ಆದರೆ ಯೋಸೇಫನು ರೂಪದಲ್ಲಿ ಸುಂದರನಾಗಿದ್ದನಲ್ಲ, ಅವನ ದಣಿ ಹೆಂಡತಿ ಅವನ ಮೇಲೆ ಕಣ್ಣು ಹಾಕಿತು. ಸ್ವಲ್ಪ ಸುಂದರವಾಗಿದ್ದಾನ, ಅವನ ಮೇಲೆ ಕಣ್ಣು ಹಾಕ್ತು. ಕಣ್ಣು ಹಾಕಿ ದಿನ ದಿನವೂ ದಿನ ದಿನವೂ ತನ್ನನ್ನು ಬಹು ವೇದನೆಗೆ ಗುರಿ ಮಾಡ್ತಾ ಇತ್ತು. ಇದು ಶರೀರ ಸಂಬಂಧವನಲ್ಲ ಯೋಸೇಫನು, ಆತ್ಮ ಸಂಬಂಧವನು. ಸ್ವಲ್ಪ ಪರಿಪಕ್ವ ತಿಳಿದವನು, ಜ್ಞಾನ ಇದ್ದವನು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಆಲೋಚನೆ ಇದ್ದವನು. ತನ್ನೊಡನೆ ಸಂಗಮಕ್ಕೆ ಕರೆದಳು. ದಿನ ದಿನವೂ ದಿನ ದಿನವೂ ಪ್ರೇರೇಪಿಸ್ತಾ ಇದ್ಳು. ಯೋಸೇಫಿನ ನಂಬಿಕೆಸ್ಥನಾಗಿರುವುದರಿಂದ ವೃದ್ಧಿಗೆ ಬಂದನು. ನಂಬಿಕಸ್ಥನರಿ, ನಂಬಿಕೆ ಯಾರು ನಂಬಿಕೆ ಇಡ್ತಾರೆ? ದಣಿ ಯಾಕೆ ನಂಬಿ ಇಟ್ನು ನಂಬಿಕೆ ಇಟ್ನು? ನನ್ನ ಮಗನಾಗಿದ್ದಾನೆ ಅಂತ. ಆದರೆ ಯೋಸೇಫನು ಆಸ್ತಿಯನ್ನೆಲ್ಲ ನನಗೆ ವಶಕ್ಕೆ ಒಪ್ಪಿಸಿಕೊಟ್ಟನಲ್ಲ, ಇದರಿಂದ ಮನೆಯೊಳಗೆ ನಡೆಯುವ ಯಾವ ಕೆಲಸವನ್ನೂ ಚಿಂತಿಸೇ ಇದ್ದಾನೆ. ಇಂತಹ ಮಹಾ ದುಷ್ಕಾರ್ಯವನ್ನು ದೇವರಿಗೆ ನಾನು ಹೇಗೆ ಮಾಡಲಿ? ಇಂಥ ದುಷ್ಕಾರ್ಯವನ್ನು ನಾನು ಹೇಗೆ ಮಾಡಲಿ? ಮಹಾ ದುಷ್ಕಾರ್ಯ ಇದು ಎಂದು ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ದಿನ ದಿನವೂ ಪ್ರೇರೇಪಿಸುತ್ತಿದ್ದಳು, ನನ್ನ ಕೂಡ ಸಂಗಮಕ್ಕೆ ಬಾ ಅಂತ ಪ್ರೇರೇಪಿಸ್ತಾ ಇದ್ಲು. ಆಕೆ ಯೋಸೇಫನ ಸಂಗಡ ಪ್ರತಿದಿನವೂ ಈ ಮಾತನ್ನು ಆಡಿದಾಗ ದಿನ ದಿನವೂ ಪರೀಕ್ಷೆ, ದಿನ ದಿನವೂ ಪರೀಕ್ಷೆ, ದಿನ ದಿನವೂ ಪರೀಕ್ಷೆ. ಈಗ ಪೋತಿಫರಿಗೆ ಹೇಳಿಬಿಟ್ಲು, ಏನಂತ? ಈ ಐಗುಪ್ತಿಯವನು ನನ್ನ ಮೇಲೆ ಮೋಸ ಮಾಡಿದ್ದಾನೆ, ನನ್ನ ಕೈ ಇಟ್ಕೊಂಡು ಎಳೆದಿದ್ದಾನೆ ಅಂತ ಹೇಳಿದಾಗ ಆ ಪೋತಿಫರ್ನು ಜೈಲಿನಲ್ಲಿ ಹಾಕಿದ. ಜೈಲಿನಲ್ಲಿ ಜೈಲ್ ಕ ಜೈಲಿನಲ್ಲಿ ಹಾಕಿದ. ನೋಡ್ರಿ, ಎಷ್ಟು ಆಶೀರ್ವಾದ ಇದೆ, ಆದರೆ ಶ್ರಮೆ ನಿರೀಕ್ಷಣೆಯಿಂದ ನೋಡ್ತಾ ಇದ್ದಾನೆ. ದೇವರು ಕೊಟ್ಟ ಉತ್ತರವನ್ನು ನಾವು ಕೇಳಬೇಕು ಅಂತ ಎಷ್ಟು ನಿರೀಕ್ಷೆಯಿಂದ ನೋಡ್ತಾ ಇದ್ದಾನೆ ನೋಡ್ರಿ. ಇಬ್ರಿಯವನು ನನ್ನ ನಮ್ಮೊಳಗೆ ಸೇರಿ ಅವಮಾನಕ್ಕೆ ಗುರಿ ಮಾಡಿದನು, ಮಾನಭಂಗ ಪಡಿಸಿದನು. ಯೋಸೇಫನ ಸೆರೆಯಲ್ಲಿ ಇರಬೇಕಾಯಿತು. ಕೀರ್ತನೆ ನೂರ ಐದು ಹದಿನೆಂಟರಲ್ಲಿ ಯೋಸೇಫನು ದಾಸತ್ವಕ್ಕೆ ಮಾರಲ್ಪಟ್ಟನು, ಕಬ್ಬಿಣ ಬೇಡಿಗಳು ಅವನನ್ನು ಬಂಧಿತನಾದನು. ಯೆಹೋವ ಮಾತು ನೆರವೇರಂತೆ ವಾಕ್ಯವು ದಿನ ದಿನವೂ ಪರಿಶೋಧಿಸುತ್ತಾ ಇತ್ತು. ದೇವರು ನಮ್ಮ ನೋಡ್ತಾ ಇದ್ದಾನೆ ರೀ, ನಮ್ಮ ಕೆಲಸಗಳು ನೋಡ್ತಾ ಇದ್ದಾನೆ, ನಮ್ಮ ನೀತಿಯನ್ನು ನೋಡ್ತಾ ಇದ್ದಾನೆ, ನಮ್ಮ ನಂಬಿಕೆಯನ್ನು ನೋಡ್ತಾ ಇದ್ದಾನೆ, ನಮ್ಮ ನಿರೀಕ್ಷಣೆ ನೋಡ್ತಾ ಇದ್ದಾನೆ. ನಮ್ಮನ್ನು ಬಿಡೋದನ್ನಲ್ಲ, ಬಿಡೋನಲ್ಲ, ನಮ್ಮನ್ನು ಕೃಪೆಯಿಂದ ಕೃಪೆ ಕರ್ಕೊಂಡು ಹೋಗೋನು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ. ಯೆಹೋವ ಯೋಸೇಫನ ಸಂಗಡ ಇದ್ದುದರಿಂದ ಅವಮಾನಕ್ಕೆ ಗುಡಿ ಅವನು ಮಾಡುವ ಕೆಲಸವೆಲ್ಲ ಸಫಲವಾಗುವಂತೆ ಮಾಡುತ್ತಾನೆಂದು ಅವನು ದಣಿಯು ತಿಳಿದಿದ್ದಾನೆ. ಅಯ್ಯಾ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಯೇಸು ಕ್ರಿಸ್ತನು ಯೋಸೇಫನ ಸಂಗಡ ಇದ್ದರ, ನಮ್ಮ ಸಂಗಡ ಯೇಸು ಕ್ರಿಸ್ತನಿದ್ದಾನಪ್ಪ. ಸ್ತೋತ್ರ, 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 ಸ್ತೋತ್ರ. ಸ್ವಂತ ಮಗನಾಗಿ ನೇಮಿಸಿಕೊಂಡ, ಸ್ವಂತ ಸೇವಕನಾಗಿ ನೇಮಿಸಿಕೊಳ್ತಂತೆ ಸಂತೆ.
ಸ್ತೋತ್ರ, ಸ್ತೋತ್ರ. ಹೃದಯದಲ್ಲಿ ಶಾಂತಿ ಸಿಕ್ಕಿತು ತಂದೆ. ಸ್ತೋತ್ರ, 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 ಸ್ತೋತ್ರ. ಯೇಸೇಪು ನಂಬಿಕೆಸ್ಥನಾಗಿದ್ದರು ಅಂದ್ರೆ ನಾವು ಕೂಡ ನಂಬಿಕೆಸ್ಥರಿರಬೇಕಂತ ಯೇಸು ಕ್ರಿಸ್ತನು ತಂದೆ ಎಂತಹ ಶ್ರಮ ಬರಲಿ, ಇಂಥ ದುಷ್ಕಾರ್ಯವನ್ನು ನಾನು ಮಾಡೋದಿಲ್ಲ ಅಂತಂದು ದೇವರೆದುರಿಗೆ ಹೇಳಿದ್ರೆ ತಂದೆ ನಮ್ಮ ಪರೀಕ್ಷೆಯನ್ನು ಮಾಡ್ತಾನೆ. ನಾವು ಪರೀಕ್ಷೆಯಲ್ಲಿ ಗೆಲ್ಲಬೇಕು. ಅಪ್ಪ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.